ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೂ ಸುಸ್ವಾಗತ ಕೋರ್ತಾ, ಅದೇ ರೀತಿ ಈ ದಿನ ಏನು ಧ್ರುವ ಯೂತ್ ಸ್ಪೋರ್ಟ್ಸ್ ಕ್ಲಬ್ ಓಪನಿಂಗ್ ಇರೋದ್ರಿಂದ ಏನು ಇದ್ರಿನ ಕನಸು ಅಂದರೆ ತುಂಬ ಇದೆ. ಇದ್ರಿನ ಕನಸು ನಮ್ಮ ತಾಲೂಕಿನಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಓಪನ್ ಮಾಡ್ತಾರೆ ಅಂತ ಧ್ರುವ ಯೂತ್ ಸ್ಪೋರ್ಟ್ಸ್ ಕ್ಲಬ್. ನಮ್ಮ ಜಿಲ್ಲೆಯಲ್ಲೇ ಎಲ್ಲೂ ಸ್ಪೋರ್ಟ್ಸ್ ಕ್ಲಬ್ಸ್ ಇಲ್ಲ. ಆದ್ದರಿಂದ ನಾವು ಈಗ ತಾಲೂಕಿನ ಮುಳಬಾಗಿಲಿನಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿನ ಮಕ್ಕಳಿಗೆ ಅಂತಾರಾಷ್ಟ್ರೀಯ, ಇಂಟರ್ನ್ಯಾಷನಲ್, ಅದೇ ರೀತಿ ಬೇರೆ ನಮ್ಮ ಕ್ರಿಕೆಟಿನಲ್ಲಿ ಮಾತ್ರ ಇಲ್ಲಿ ಕ್ರಿಕೆಟ್ ಹಾಗೂ ಕಬಡ್ಡಿ ಏನು ಅಂಡರ್ 19ಗೆ ಸೆಲೆಕ್ಟ್ ಮಾಡಬೇಕಂತೇಳಿ ನಮ್ಮಲ್ಲಿ ಇರುವ ಕನಸು. ಅದೇ ರೀತಿ ಎಲ್ಲರೂ ಪ್ರೋತ್ಸಾಹ ನೀಡ್ತಾರೆ ಅಂತೇಳಿ ಈ ತಾಲೂಕಿನಲ್ಲಿ ನಾನು ಭಾವಿಸ್ತಾ ಇದ್ದೀನಿ. ಅದೇ ರೀತಿ ಎಲ್ಲರೂ ಮಾತಾಡಿದ್ದಾರೆ ಇಲ್ಲಿ ಏನು ಈ ಸ್ಪೋರ್ಟ್ಸ್ ಬಗ್ಗೆ ಯಾವ ಥರ ಏನು ಅಂತೇಳಿ. ಇನ್ನೆಲ್ಲ ಮಾತಾಡಿರುವಾಗ ನಾವೇನು ಇದೇನು ಹೇಳಂಗಿಲ್ಲ. ಏನಂದರೆ ನಮ್ಮ ಮಕ್ಕಳು ತಾಲೂಕಿನಲ್ಲಿ ತುಂಬ ಬಡವ್ರ ಮಕ್ಕಳಿದ್ದಾರೆ. ಕೆಲವು ಮಕ್ಕಳು ಅವ್ರಿಗೆ ಸ್ಪೋರ್ಟ್ಸ್ಗೆ ಅನುಕೂಲ ಇಲ್ಲ, ಅದೇ ರೀತಿ ಗ್ರೌಂಡ್ ಅನುಕೂಲ ಇಲ್ಲ ಅಂತೇಳಿ ತುಂಬ ಮಕ್ಕಳು ಅಭ್ಯಾಸ ಮಾಡದೆ ಮನೆಗಳಲ್ಲೇ ಇದ್ದಾರೆ. ಅದಕ್ಕೋಸ್ಕರ ಇದನ್ನು ನಾವು ಈಗ ಮುಂದೆ ತರ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪೋಷಕರು ಹಾಗೂ ಎಲ್ಲ ಅಣ್ಣ ತಮ್ಮಂದಿರು ಹಾಗೂ ಎಲ್ಲ ನಾಯಕರು ಇದಕ್ಕೆ ಪ್ರೋತ್ಸಾಹ ನೀಡಬೇಕಾಗಿ ಎಲ್ಲರಲ್ಲಿ ಹೃತ್ಪೂರ್ವಕ ಒಂದು ಏನು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.